ನಮಸ್ಕಾರ ವೀಕ್ಷಕರೇ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರ ವಸಿಷ್ಠ. ಇದೀಗ ಮುಖ್ಯಾಂಶಗಳು.
ಹಾಸನ ಜಿಲ್ಲೆಯಲ್ಲಿ ಯುವಕರು ಮತ್ತು ಮಕ್ಕಳಲ್ಲಿ ಹೃದಯಾಘಾತ ಪ್ರಕರಣಗಳ ಆತಂಕಕಾರಿ ಏರಿಕೆಗೆ ಸಂಸದ ಶ್ರೇಯಸ್ ಎಂ ಪಟೇಲ್ ತೀವ್ರ ಕಳವಳ. ಆರೋಗ್ಯ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ತಕ್ಷಣ ಸಮನ್ವಯದ ಕ್ರಮಗಳನ್ನು ಕೈಗೊಳ್ಳಲು ಕರೆ. ಹಾಸನದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಶಾಸಕ ಎಚ್ಪಿ ಸ್ವರೂಪ್ ದಿಢೀರ್ ಭೇಟಿ, ಪರಿಶೀಲನೆ. ಮರಿ ಮೃತದೇಹದೊಂದಿಗೆ ದಿನ ಕಳೆಯುತ್ತಿರುವ ಕಾಡಾನೆ. ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿಯ ಶಿರಗುರ ಗ್ರಾಮದ ಜಾಕ್ನಳ್ಳಿ ಎಸ್ಟೇಟ್ ಬಳಿ ಘಟನೆ.
ವಾರ್ತೆಗಳ ವಿವರ. ಹಾಸನ ಜಿಲ್ಲೆಯಲ್ಲಿ ಯುವಕರು ಮತ್ತು ಮಕ್ಕಳಲ್ಲಿ ಹೃದಯಾಘಾತ ಪ್ರಕರಣಗಳ ಆತಂಕಕಾರಿ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಆರೋಗ್ಯ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ತಕ್ಷಣದ ಮತ್ತು ಸಮನ್ವಯದ ಕ್ರಮಗಳನ್ನು ಕೈಗೊಳ್ಳುವಂತೆ ಸಂಸದ ಶ್ರೇಯಸ್ ಎಂ ಪಟೇಲ್ ಹೇಳಿದರು.
ನಮ್ಮ ಡಿ ಎಚ್ ಅವರು, ನಮ್ಮ ಕಿಮ್ಸ್ ನಮ್ಮ ಡೈರೆಕ್ಟರ್ ಅವರು, ಮತ್ತು ಖಾಸಗಿಯ ಕಾರ್ಡಿಯಾಲಜಿಸ್ಟ್ ಅವರು ನಮ್ಮ ಇಂಡಿಯಾನ ಹಾಸ್ಪಿಟಲ್ ಅಂತ ಅನೂಪ್ ಸರ್ ಅವರು, ಮತ್ತು ಎಲ್ಲ ತಾಲೂಕಿನ ಎಲ್ಲ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆ ಎ ಎಮ್ ಓಸ್, ನಮ್ಮ ಏಳು ಎಂಟು ತಾಲೂಕಿನ ಎ ಎಮ್ ಓಸು ಹಾಗೂ ವಿವಿಧ ಫೋರೆನ್ಸಿಕ್ಸ್ ಡಾಕ್ಟರ್ಸ್ ಆಗಿರ್ಬೋದು, ಎಲ್ಲರನ್ನೂ ಕರೆದು ಇವತ್ತೊಂದು ಸವಿಸ್ತಾರವಾಗಿ ಚರ್ಚಿಸಿ ಏನೇನು ಕ್ರಮ ತಗೋಬೋದು ಹೃದಯಾಘಾತಕ್ಕೆ ಸಂಬಂಧಪಟ್ಟಂಗೆ ಮತ್ತು ಹೃದಯಾಘಾತ ತಡಿಲಿಕ್ಕೆ ಏನೇನು ಕ್ರಮ ತಗೋಬೋದು ಅನ್ನೋದನ್ನ ನಾವು ಇವತ್ತು ಚರ್ಚೆಯನ್ನು ಮಾಡಿದ್ವಿ. ಅದರಲ್ಲಿ ಸುಮಾರು ಇಲ್ಲಿವರೆಗೂ ಈ ಎರಡು ವರ್ಷದಿಂದ ಸುಮಾರು ಐನೂರ ಏಳು ಕೇಸಸ್ ಇಲ್ಲಿವರೆಗೂ ನಮಗೆ ಪತ್ತೆ ಆಗಿದೆ, ಕಾರ್ಡಿಯಾಕ್ ಅರೆಸ್ಟ್ ಆಗಿರೋದು. ಅದು ಅದರಲ್ಲಿ ಸುಮಾರು ಜನ ಟ್ರೀಟ್ಮೆಂಟ್ ತೊಗೊಂಡು ಹುಷಾರಾಗಿರೋರು ಇದ್ದಾರೆ, ಸುಮಾರು ಜನ ಡೆತ್ಸ್ ಆಗಿರೋರು ಇದ್ದಾರೆ. ಅದು ನಮ್ಮ ಎಂಟು ಹಾಸ್ಪಿಟ್ಲಿಂದ ಸುಮಾರು ಐನೂರ ಏಳು ಜನ ಇದ್ದಾರೆ. ಅದರಲ್ಲಿ ಸುಮಾರು ನೂರ ತೊಂಬತ್ತು ಜನ ತೀರ್ಕೊಂಡಿದ್ದಾರೆ. ಅದು ಇರೆಸ್ಪೆಕ್ಟಿವ್ ಆಫ್ ಏಜ್. ಇದೇ ನಾನು ಇಪ್ಪತ್ತರಿಂದ ನಲ್ವತ್ತು ಅಂತ ಹೇಳ್ತಿಲ್ಲ, it may be from twenty ಇದು it may to eighty eighty five. ಅದು ಒಂದು ನೂರ ತೊಂಬತ್ತು ಜನ ಇಲ್ಲಿವರೆಗೂ ತೀರ್ಕೊಂಡಿದ್ದಾರೆ ಕಾರ್ಡಿಯಾಕ್ ಹೃದಯಾಘಾತಕ್ಕೋಸ್ಕರ. ಅದಕ್ಕೆ ಒಂದಷ್ಟು ನೆಸೆಸರಿ ಮೆಜರ್ಸ್ನ ನಾವಿವತ್ತು ಚರ್ಚೆ ಮಾಡಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾವಿವತ್ತೊಂದು ಕ್ರಮ ತಗೊಳ್ಳಿಕ್ಕೆ ಮುಂದಾಗಿದ್ದೀವಿ. ಅದರಲ್ಲಿ ನಾವೆಲ್ಲ ಎ ಎಮ್ ಓಸ್ಗೆ ನಮ್ಮ ಡಿ ಎಚ್ ಅವರು, ಡೈರೆಕ್ಟರ್ ಸರ್ ಮತ್ತು ನುರಿತ ಕಾರ್ಡಿಯಾಲಜಿಸ್ಟ್ ಅಂತ ನಮ್ಮ ತಿರುಮಲೇಶ್ ಸರ್ ಮತ್ತು ಅನೂಪ್ ಸರ್ ಅವರು ಹೇಳಿದ್ದು ಮಾರ್ಗದರ್ಶನದಲ್ಲಿ ಸುಮಾರು ಆ, ಕ್ರಮಗಳನ್ನ ತಾಲೂಕು ಮಟ್ಟದಲ್ಲಿ ಮತ್ತೆ ನಮ್ಮ ಕ್ಲಿನಿಕ್ ಮಟ್ಟದಲ್ಲಿ, ಪಿ ಎಚ್ ಸಿ ಮಟ್ಟದಲ್ಲಿ ತಗೋಬೇಕು ಅನ್ನೋದನ್ನ ನಾವು ತಗೊಂಡಿದ್ವಿ. ಮೊದಲನೇದಾಗಿ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇ ಸಿ ಜಿ ಏನಿದೆ, ಆ ಇ ಸಿ ಜಿ ಬಂದಂತ ಹಾರ್ಟ್ ಸಮಸ್ಯೆ, ಆ, ಹೃದಯ ಸಂಬಂಧಿ ಕಾಯಿಲೆ ಬಂದಂಥವ್ರಿಗೆ ಕೂಡಲೇ ಎದೆನೋವಾಗಿರ್ಬೋದು, ಆ, ಆ ಸಂಬಂಧಂತಹ ಒಂದು ಸಿಂಪ್ಟಮ್ಸ್ ಇದ್ದವ್ರಿಗೆ ಕೂಡಲೇ ಇ ಸಿ ಜಿ ಮಾಡಿ, ಇ ಸಿ ಜಿಯಲ್ಲಿ ವ್ಯತ್ಯಾಸ ಬಂದಲ್ಲಿ ಕೂಡಲೇ ತಾಲೂಕು ಹಾಸ್ಪಿಟ್ಲಿಗೆ, ಜಿಲ್ಲಾ ಆಸ್ಪತ್ರೆಗೆ, ಇಲ್ಲ ಹಬ್ ಏನಂತ ಹೇಳ್ತೀವಿ, ನಮಗೆ ಹಬ್ ಇರೋದು ಜಯದೇವ್ ಹಾಸ್ಪಿಟಲ್, ಅಲ್ಲಿಗೆ ರೆಕಮೆಂಡ್ ಮಾಡುವಂಥ ಕೆಲಸವನ್ನ ಮಾಡುವಂಥ ಕೆಲಸವನ್ನು ಮೊದಲನೇದಾಗಿ ತಗೊಂಡಿದ್ವಿ. ಇನ್ನು ಸಿ ಎಚ್ ಸಿ ಅಂದ್ರೆ ತಾಲೂಕು ಮಟ್ಟದ ಹಾಸ್ಪಿಟಲ್ ಅಲ್ಲಾದ್ರೆ ನಾವು ಡಿಫಿಬ್ರಿಲೇಟರ್ನ ತಗೊಳ್ಳೋಕೆ ಕ್ರಮ ವಹಿಸಿದ್ವಿ. ಮತ್ತೆ ಆ, ದ- ಒಂದು ಟೆಸ್ಟ್ ಇದೆ, ಟ್ರೋಪೋನಿನ್ I N T ಅಂತ, ಈ ಒಂದು ಟೆಸ್ಟ್ ಅನ್ನ ಸಹ ಮಾಡಲಿಕ್ಕೆ ಮತ್ತೆ ಎ ಬಿ ಆರ್ ಕೆ ದುಡ್ಡಲ್ಲಿ ಈ ಒಂದು ಮೆಷಿನರಿ ತಗೊಳ್ಳಿಕ್ಕೂ ಸಹ ನಾವು ಇವತ್ತು ಕ್ರಮ ವಹಿಸಿದ್ವಿ. ಜೊತೆಗೆ ಆ, ಈ ಒಂದು ಅಡ್ವಾನ್ಸ್ಡ್ ಎಲೆಕ್ಟ್ರಿಕ್ ಡಿಫಿಬ್ರಿಲೇಟರ್ ಅಂತ ಅದೊಂದು ಸಹ ನಾವು ಎ ಬಿ ಆರ್ ಕೆ ಫಂಡಲ್ಲಿ ಎಲ್ಲ ತಾಲೂಕು ಮಟ್ಟದ ಎ ಎಂ ಓಸ್ಗೆ ಡಿ ಎಚ್ ಅವರು ಡಿರೆಕ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. ಇದನ್ನ ತಗೊಬೇಕು, ತಗೊಂಡು ಕೂಡಲೇ
Training.
Well equipped training ಬೇಕು. ಇಷ್ಟು ಈ ನಾವು ಮೇಲಿದ್ದು ಹೇಳಿದಂತಹ ಈ ಡಿಫಿಬ್ರಿಲೇಟರ್ ಆಗಿರ್ಬೋದು, ಟ್ರೋಪೋನಿನ್ I N T ಟೆಸ್ಟ್ಗಾಗಿರ್ಬೋದು, advanced electric defibrillator ಆಗಿರ್ಬೋದು, ಇದಕ್ಕೆ ನುರಿತಾದಂತಹ ತರಬೇತಿ ಮುಖ್ಯ. ತರಬೇತಿಯನ್ನ ಇವತ್ತು advanced cardiac life support A C L S ಅನ್ನ ಹಾಗೂ ನಮ್ಮ ಡೈರೆಕ್ಟರ್ ಅವರು ಯಾವ್ದು ಆ, ಎರಡು ಒಂದು
E C L S. Emergency care life support, advance cardiac life support.
ಎರಡನ್ನು ಆ, ಕೊಟ್ಟು ಎ ಇಂದ ಎಂಟು ಎನ್ ಅಂದ್ರೆ ವೈದ್ಯಾಧಿಕಾರಿಗಳಿಂದ ಹಿಡಿದು ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂತ ಎಲ್ಲರಿಗೂ ಒಂದು ಆರೋಗ್ಯ ಕಾರ್ಯಕರ್ತರಿಗಾಗಿರ್ಬೋದು ಒಂದು ತರಬೇತಿಯನ್ನು ಕೊಟ್ಟು ಇದನ್ನ ಯಾವ ರೀತಿಯಲ್ಲಿ ಈ ಮೆಷಿನರೀಸ್ನ ವೈದ್ಯರಿಲ್ಲದ ಕಾಲದಲ್ಲಿ ಉಪಯೋಗಿಸಿ ನಾವು ಮುಂದಿನ ಕ್ರಮ ತಗೋಬೋಕೆ, ಆ, ಮುಂದಿನ ಚಿಕಿತ್ಸೆಗೆ ಇಲ್ಲ ಮುಂದೆ ಹೈಯರ್ ಚಿಕಿತ್ಸೆಗೆ ಬೇರೆ ಕಡೆ ಬರಲಿಕ್ಕೆ ಉಪಯೋಗ ಆಗುವಂತಹದನ್ನ ತರಬೇತಿ ಕೊಡುವಂತ ಕೆಲಸವನ್ನ ಈ ವಾರದಿಂದಲೇ ನಾವು ಮಾಡ್ತೀವಿ. ಅದು ಪತ್ರವನ್ನ ಆಗಲೇ ಡಿ ಎಚ್ ಅವರು ಸಹ ಆ, ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದಾರೆ.
ಹಾಸನ ನಗರದ ಚನ್ನಪಟ್ಟಣದಲ್ಲಿರುವ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಪಾರ್ಕಿಂಗ್ ಸಮಸ್ಯೆ ಹಾಗೂ ಇನ್ನಿತರ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಶಾಸಕ ಸ್ವರೂಪ್ ಪ್ರಕಾಶ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಬಸ್ ನಿಲ್ದಾಣಕ್ಕೆ ಬರುವ ಬಸ್ಸುಗಳಿಗೆ ವ್ಯವಸ್ಥಿತವಾಗಿ ನಿಲುಗಡೆಗೆ ಸೂಚನೆ ನೀಡಬೇಕು ಹಾಗೂ ಖಾಸಗಿ ವಾಹನಗಳು ಬಸ್ ನಿಲ್ದಾಣದ ಒಳಗೆ ಬಾರದಂತೆ ಅಧಿಕಾರಿಗಳು ಎಚ್ಚರ ವಹಿಸಬೇಕು ಎಂದು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೆ ಅವರು ಸೂಚನೆಯನ್ನ ನೀಡಿದರು. ಬಸ್ ನಿಲ್ದಾಣದ ಪಕ್ಕದಲ್ಲಿರುವ ರಾಜಕಾಲುವೆಯಿಂದ ದುರ್ವಾಸನೆ ಬರ್ತಾ ಇದ್ದು, ಇದರಿಂದ ಪ್ರಯಾಣಿಕರಿಗೆ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಇರೋದ್ರಿಂದ ರಾಜಕಾಲುವೆ ಮೇಲೆ ಸ್ಲ್ಯಾಬ್ ಅಳವಡಿಸಿ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಿದರು.
ಬಸ್ ನಿಲ್ದಾಣದ ರಸ್ತೆಯಲ್ಲಿ ಗುಂಡಿಗಳನ್ನ ಮುಚ್ಚಲು ನಗರಸಭೆ ಅಧಿಕಾರಿಗಳಿಗೆ ಸ್ಥಳದಲ್ಲೇ ಕರೆ ಮಾಡಿ ಸೂಚನೆಯನ್ನ ನೀಡಿದರು. ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನ ನೀಡಬೇಕು. ಜೊತೆಗೆ ಶೌಚಾಲಯಗಳನ್ನ ಕೂಡ ಶುಚಿಯಾಗಿಟ್ಟುಕೊಳ್ಬೇಕು. ಬಸ್ ನಿಲ್ದಾಣದಲ್ಲಿರುವ ಅಂಗಡಿಗಳು ನಿಗದಿತ ದರಕ್ಕಿಂತ ಗ್ರಾಹಕರಿಂದ ಹೆಚ್ಚಿನ ಹಣ ಪಡೆಯುತ್ತಿದ್ರೆ ಅಂತಹವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಬಸ್ ನಿಲ್ದಾಣದ ಸುತ್ತಮುತ್ತ ಗಿಡ ಗಂಟೆಗಳು ಬೆಳೆದಿದ್ರೆ ಅವುಗಳನ್ನ ತೆರವು ಮಾಡಿ ಶುಚಿಯಾದ ವಾತಾವರಣ ನಿರ್ಮಿಸಬೇಕು ಎಂದು ಅವರು ಸೂಚಿಸಿದರು. ಇದೇ ವೇಳೆ ಬಸ್ ನಿಲ್ದಾಣದ ಪಕ್ಕದಲ್ಲಿನ ಆಟೋ ಚಾಲಕರು ಕೂಡ ಪ್ರಯಾಣಿಕರು ಆಟೋ ನಿಲ್ದಾಣದ ಪಕ್ಕದಲ್ಲಿ ತಮ್ಮ ದ್ವಿಚಕ್ರ ವಾಹನಗಳನ್ನ ನಿಲ್ಲಿಸುತ್ತಿರೋದ್ರಿಂದ ನಮಗೆ ತೊಂದರೆಯಾಗುತ್ತಿದೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡ ಹಿನ್ನೆಲೆಯಲ್ಲಿ ಇದಕ್ಕೆ ಪರಿಹಾರ ವ್ಯವಸ್ಥೆ ಕಲ್ಪಿಸಿಕೊಡುವಂತೆ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಶಾಸಕರು ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸರ್ವೆ ಇಲಾಖೆ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿ ರೈತರನ್ನು ಶೋಷಣೆ ಮಾಡುತ್ತಿದ್ದಾರೆ ಎಂದು ಶಾಸಕ ಎಚ್ ಕೆ ಸುರೇಶ್ ಆಕ್ರೋಶ ವ್ಯಕ್ತಪಡಿಸಿದರು.
ಅಂಬೇಡ್ಕರ್ ಭವನದಲ್ಲಿ ನಡೆದ ಪೌತಿ ಖಾತೆ ಆಂದೋಲನ ನಂತರ ಸಾರ್ವಜನಿಕರಿಂದ ದೂರು ಸ್ವೀಕರಿಸುತ್ತಿದ್ದ ಸಂದರ್ಭದಲ್ಲಿ ಬೇಲೂರು ತಾಲೂಕಿನ ಹುಲಿಕೆರೆ ಗ್ರಾಮ ಹಾಗೂ ಇನ್ನಿತರ ಗ್ರಾಮಗಳ ಗ್ರಾಮಸ್ಥರು ಖಾತೆ ಬದಲಾವಣೆ ಹಾಗೂ ತಮಗೆ ಸೇರಿರುವ ಜಮೀನಿನ ಸರ್ವೆ ಅಧಿಕಾರಿಗಳು ಲಂಚ ಕೇಳುತ್ತಿದ್ದಾರೆ, ಸುಮ್ಮನೆ ಸರ್ವೆ ಇಲಾಖೆಯಲ್ಲಿ ನಮ್ಮನ್ನು ಅಲಸುತ್ತಾರೆಂದು ಹುಲಿಕೆರೆ ಗ್ರಾಮಸ್ಥರು ನೀಡಿದ ದೂರಿನ ಹಿನ್ನೆಲೆಯಲ್ಲಿ ಶಾಸಕರು ಜಮೀನಿನ ಸರ್ವೆ ಮಾಡಲು ಅಧಿಕಾರಿಗಳು ಮೀನಾಮೇಷ ಎಣಿಸುತ್ತಿರುವ ಬಗ್ಗೆ ಮತ್ತು ಸುಮ್ಮನೆ ಕಚೇರಿಗೆ ಅಲಸುತ್ತಿರುವ ಬಗ್ಗೆ ಸ್ಥಳಕ್ಕೆ ಸರ್ವೆ ಇಲಾಖೆಯ ಅಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿ ರೈತರನ್ನ ಸುಮ್ಮನೆ ಅಲಿಸುವುದು ಮತ್ತು ರೈತರನ್ನು ಹಣಕ್ಕಾಗಿ ಪೀಡಿಸುವುದು ನನ್ನ ಗಮನಕ್ಕೆ ಬಂದಿದೆ. ಮೊದಲು ನಿಮ್ಮ ವರ್ತನೆ ಬದಲಿಸಿಕೊಳ್ಳಿ. ರೈತರ ಮೇಲೆ ಅಸಡ್ಡೆ ತೋರುವುದು, ಶೋಷಣೆ ಮಾಡುವುದನ್ನ ನಾನು ಎಂದಿಗೂ ಸಹಿಸುವುದಿಲ್ಲ. ಸರ್ವೆ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿದ್ದು ಮಧ್ಯವರ್ತಿಗಳ ಹಾವಳಿ ತಪ್ಪಿಸುವಂತೆ ಸೂಚಿಸಿದಲ್ಲದೆ ಅಂತಹ ಅಧಿಕಾರಿಗಳ ಮೇಲೆ ಯಾವುದೇ ಕ್ರಮ ಕೈಗೊಂಡರೂ ನನ್ನ ಸಂಪೂರ್ಣ ಸಹಕಾರ ಇದೆ ಎಂದು ಹೇಳಿದರು.
ನೀನ್ ಬಾ, ಇಪ್ಪತ್ತೊಂದನೇ ತಾರೀಕು ಸಿ ಎಂ ಬರ್ತಾರಲ್ಲ, ಅವತ್ತು ಹಾಕ್ತೀನಿ ಬಾ ಅಲ್ಲ ಆಟನ, ಆ ಸ್ಪಾಟಲ್ಲಿ ಸಸ್ಪೆಂಡ್ ಮಾಡಿಸ್ತೀನಿ ಬಾ ನೀನು.
ಸರ್ವೆ ಮಾಡ ಸರ್ವೆ ಮಾಡಿದ್ರೆ ಅಣ್ಣ, ಸರ್ವೆ ಮಾಡಿ ಬದಿ ರೋಡಿಗೆ ಬಂದ ತಕ್ಷಣ ದುಡ್ಡು ಕೇಳ್ತಾರೆ ಎಲ್ಲರೂ. ನಾವು ರೈತರ ಹತ್ರ ಕೇಳಿ ಮೇಡಮ್, ನಾವು ನಾವು ಓಪನ್ ಆಗಿ ಹೇಳ್ತೀವಿ, ನಾವು ರೈತರಾಗಿ ಸರ್ವೆ ಮಾಡಿದ ತಕ್ಷಣ ರೋಡಿಗೆ ಬಂದ ತಕ್ಷಣ ದುಡ್ಡು ಕೊಡ್ಬೇಕು.
ಏ ಸರ್ವೆ ನೀನ್ ಬೇರೆ ಅದೇ ಹೋಗೋದಲ್ಲ, ಸರ್ಕಾರದ ಸುತ್ತೋಲೆ ಇಲ್ದಲೆ ಹೆಂಗ್ ಮಾತಾಡ್ತೀಯ ನೀನು? ಯಾವ ಆಧಾರದ ಮೇಲೆ ಮಾತಾಡ್ತೀಯ? ಹೆಂಗ್ ರೈತರುಗಳನ್ನ ದಿಕ್ ತಪ್ಪಿಸ್ತಾ ಇದ್ದೀರಾ ನೀವು?
ಇಲ್ಲ, ನೂರು ಮೀಟರ್ ಐತೆ ಅಂತ.
ರೇ ದಿಕ್ ಎಲ್ಲಿದೆ ರೀ ಆರ್ಡರ್ ಇದೆಯೇನ್ರಿ? ತಗೊಂಡ್ರಿ ಆರ್ಡ್ರು? ಎಷ್ಟು ದಿವಸ ಬೇಕು ನಿಮಗೆ ಕೊಡೋದಕ್ಕೆ? ಇವತ್ತಿನ ದಿವಸ ಕೆ ಡಿ ಪಿ ಸಭೆ ಆಗಿದ್ದು, ಅದಕ್ಕಿಂತ ಒಂದು ತಿಂಗಳು ಹಿಂದೆ ಕೇಳಿದ್ದೆ.
ಇಲ್ಲ ಸರ್, ಅದು ಇದರಲ್ಲೇ ಇತ್ತು.
ಎಲ್ಲ ಕೆಲಸ ಬಿಟ್ಟು ಅದೊಂದೇ ಮಾಡಕ್ಕಾಗತ್ತಾ?
ಅದೇ ದರ್ಖಾಸ್ತು ಮಾಡ್ರಿ ಅಂದಿದ್ರಲ್ಲ, ಅದಕ್ಕೆ ಎಲ್ಲ
ಆಯ್ತು, ಎಷ್ಟು ದಿವಸ ಆಯ್ತು ಹೇಳಿ ಅವರು?
ಒಂದೊಂದು ಮಾಡ್ಬೇಕು ಮದ್ ಮಧ್ಯ.
ಅದೇ ಅಲ್ಲೇ ಸುಮಾರು ಆರು ತಿಂಗಳಿಂದ ಮಾಡ್ತಾ ಇದ್ದೀವಿ ಸರ್.
ಆರು ತಿಂಗಳಿಂದ ಮಾಡ್ತಾ ಇದ್ದೀರಾ. ಈಗ ಅರ್ಜಿ ಬಂದು ಎಷ್ಟು ದಿವಸ ಆಯ್ತು? ಏನು ಒಂದನ್ನೇ ಮಾಡ್ಕೊಂಡು ಕುತ್ಕೋಬೇಕು ಅಂತ ಹೇಳಿದಾರ?
ಮೂರನೇ ತಿಂಗಳ.
ಸರ್, ಇದಕ್ಕೆ ಆದ್ಯತೆ ಕೊಡಿ ದುರಸ್ತಿಗೆ ಅಂತ ಹೇಳಿದ್ದಾರೆ ಸರ್. ಬಟ್ ಎಲ್ಲ ನಿಲ್ಸಿ ಮಾಡಿ ಅಂತ ಏನು ಹೇಳಿಲ್ಲ ಸರ್.
ಮಾಡ್ಲಿ, ದುರಸ್ತಿ ಮಾಡ್ಲಿ. ದುರಸ್ತಿನೇ ಮಾಡಕ್ ಹೋಗ್ಬಿಟ್ಟು ಒಂದು ದುರಸ್ತಿ ಎಲ್ಲ ಮುಗಿಸ್ಬಿಟ್ರಾ?
ಎಲ್ಲ ನಿಲ್ಸಿ ಅಂತ ಹೇಳಿಲ್ಲ ಸರ್.
ಸುಮ್ಮನೆ ಕತೆ ಹೇಳ್ಬಾರ್ದು.
ಅದನ್ನ ಹೇಳ್ಬೇಕಲ್ವಾ? ಅದನ್ನ ನೀವು ಫಾಲೋ ಮಾಡ್ಬೇಕಲ್ವಾ?
ಇನ್ನೊಂದ್ಸಲ ಏಯ್, ನಾನು ಇರೋದೇ ಹೇಳೋದಕ್ಕೆ, ಕೆಲಸ ಮಾಡೋಕ್ ಬೇಕು ನೀನು ಅಷ್ಟೇ, ಗೊತ್ತಾಯ್ತಾ? ಏಯ್, ನೀವು ಅತಿ ಬುದ್ಧಿವಂತಿಕೆ ತೋರಿಸ್ಬೇಡ ಕಣ ನೀನು.
ಹೇಳುದು ಒಂದೊಂದ್ ಕೆಲಸ ಒಂದೋ ಎರಡೋ ಕೆಲಸ ಹೇಳ್ತಾರೆ, ಬರ್ಕೊಂಡು ಅದನ್ನ ಆದ್ಯತೆ ಕೊಟ್ಟು ಮಾಡಕ್ಕಾದ್ರೆ ಸರಿ ಹೋಗುತ್ತೆ. ಮೂರ್ ಕೆಲಸ ಹೇಳಲ್ವಲ್ಲ.
ಒಂದು ಸಲ ಫೋನ್ ಮಾಡಿ ಹೇಳಿದ್ಮೇಲೆ ಆ ಕೆಲಸ ಮಾಡ್ಬಿಟ್ಟು ಹೇಳ್ಬೇಕು ತಾನೆ ನೀನು. ರೈತರುಗಳು ದಿವಸ ಬಂದು ಅಲಿತಾರ ಇಲ್ಲಿ, ಮತ್ತೆ ಅವ್ರ ಮಕ್ಳೆಲ್ಲ ಬರ್ತಾರೆ, ಅವ್ರ ಮಕ್ಳೆಲ್ಲ ಬರ್ತಾರೆ, ಅವ್ರು ಏನೇ ಆಗ್ಬೇಕು?
ಪ್ರತಿಯೊಂದನ್ನು ನಾನು ಮಾಡ್ತೀವಿ ಸರ್.
ಹಾ, ಯಾಕೆ ಉಡಾಫೆ ಮಾಡ್ತಾ ಇದ್ದೀರಾ ನೀವು?
ಮಾಡ್ಕೊಡ್ತೀನಿ.
ಏಯ್, ನೀನು ಸ್ಮಾರ್ಟ್ ಆಗಿ ಇದು ಮಾಡ್ಬೇಡ ನೀನು.
ಈ ಅಲಾಟ್ಮೆಂಟ್ ಮಾಡ್ಬೇಕಲ್ವಾ? ಬಾಕಿ ಇದೆ ಅಂತಲ್ಲ, ಮಾಡಿಸ್ಬೇಕಲ್ವಾ?
ಎಷ್ಟಿದೆ ಅಲಾಟ್ಮೆಂಟು? ಎಷ್ಟಿದೆ ರೀ? ಹಾ, ಮಾಡ್ಬೇಕಲ್ವಾ?
ಸೀನಿಯಾರಿಟಿ ಮೇಲೆ ಮಾಡ್ತಾರೆ.
ಹಾಂ, ಎಷ್ಟನೇ ಸೀನಿಯಾರಿಟಿ ಇದೆ ಇದು? ಇನ್ನೂ ಚೆಕ್ ಮಾಡ್ತಾನೆ ಇದೆಯಾ? ಹೇಳಿದ್ರು.
ಫೋನ್ ಮಾಡಿದ್ರ ಸರ್?
ಹಾಂ, ಏನು ಅವತ್ತಿಂದ ಅವತ್ತಿಂದ ಏನು ಕ್ರಮ ಕೈಗೊಂಡಿದ್ಯಾ?
ಮರಿ ಸತ್ತು ಮೂರು ದಿನ ಕಳೆದರೂ ತಾಯಿ ಆನೆ ತಾನು ಹೋದಲ್ಲೆಲ್ಲ ಮೃತ ಮರಿಯಾನೆಯನ್ನು ಎಳೆದುಕೊಂಡು ಹೋಗುತ್ತಿರುವ ಮನಕಲಕುವ ಘಟನೆ ಬೇಲೂರು ತಾಲೂಕು ಅರೆಹಳ್ಳಿ ಹೋಬಳಿ ಶಿರಗುರ ಗ್ರಾಮದ ಜಕ್ನಳ್ಳಿ ಎಸ್ಟೇಟ್ ಬಳಿ ನಡೆದಿದೆ.
ಗರ್ಭಿಣಿ ಹೆಣ್ಣಾನೆ ಮರಿಯಾನೆಗೆ ಜನ್ಮ ನೀಡಿದೆ. ಆದರೆ ಹುಟ್ಟುವ ವೇಳೆ ಮರಿ ಮೃತಪಟ್ಟಿದೆ. ತಾಯಿ ಆನೆ ತನ್ನ ಮರಿ ಜೀವಂತವಾಗಿದೆ ಎಂದು ತಿಳಿದು ಕಾಲಿನಿಂದ ಒದ್ದು ಬದುಕಿಸುವ ಪ್ರಯತ್ನ ಮಾಡಿದೆ. ಜೋರು ಮಳೆ ಸುರಿಯುತ್ತಿರುವುದರ ಜೊತೆಗೆ ಸತ್ತ ಮರಿಯನ್ನು ಎಳೆದುಕೊಂಡು ಹೋಗುತ್ತಿರುವ ದೃಶ್ಯಾವಳಿ ಕಂಡು ಜನರು ಮರುಗ್ತಾ ಇದ್ದಾರೆ. ತನ್ನ ಕರುಳಿನ ಕುಡಿ ಇನ್ನೂ ಬದುಕಿದೆ ಎಂಬ ಭ್ರಮೆಯಲ್ಲಿರುವ ಆನೆ ಯಾರನ್ನೂ ಹತ್ತಿರ ಹೋಗಲು ಬಿಡ್ತಿಲ್ಲ. ಭಾನುವಾರ ಹರೇಹಳ್ಳಿ ಸಮೀಪದ ಕೆಸಗುಲಿ ಗ್ರಾಮದಲ್ಲಿ ವಿದ್ಯುತ್ ತಂತಿ ತಗುಲಿ ಮರಿಯೊಂದಿಗೆ ತಾಯಿ ಆನೆ ಮೃತಪಟ್ಟಿತ್ತು. ಈ ಘಟನೆ ಮರೆಯುವ ಮುನ್ನವೇ ಮತ್ತೊಂದು ಮರಿ ಮೃತಪಟ್ಟಿರುವುದು ಪ್ರಾಣಿ ಪ್ರಿಯರಿಗೆ ನೋವುಂಟು ಮಾಡಿದೆ.
ಕೆಂಪೇಗೌಡ ಜಯಂತಿಯನ್ನು ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಆಚರಿಸಲು ನಿಮ್ಮೆಲ್ಲರ ಸಹಕಾರ ಅತಿ ಮುಖ್ಯ ಎಂದು ಶಾಸಕ ಎಚ್ ಕೆ ಸುರೇಶ್ ಹೇಳಿದರು.
ಪಟ್ಟಣದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಏರ್ಪಡಿಸಿದ್ದ ಸಮುದಾಯದ ಸಭೆಯಲ್ಲಿ ಮಾತನಾಡಿದ ಅವರು, ಸುಮಾರು ಹದಿನೈದು ವರ್ಷಗಳಿಂದ ಒಕ್ಕಲಿಗರ ಯುವ ವೇದಿಕೆ ಮುಂದಾಳತ್ವದಲ್ಲಿ ಸಮುದಾಯದ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಉತ್ತಮವಾಗಿ ನಡೆದುಕೊಂಡು ಬರುತ್ತಿದೆ. ಈ ಬಾರಿ ಜಯಂತಿಯನ್ನು ಮನೆಯ ಹಬ್ಬದ ರೀತಿಯಲ್ಲಿ ಪ್ರತಿಯೊಬ್ಬ ಒಕ್ಕಲಿಗ ಕುಲಬಾಂಧವರು ನಮಗೆ ಸಿಗುವ ಈ ಒಂದು ಜಯಂತಿಯನ್ನ ಎಲ್ಲರೂ ಒಗ್ಗಟ್ಟಿನಿಂದ ಯಾವುದೇ ರಾಜಕೀಯ ಭಾವನೆ ಬಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಆಚರಿಸಲು ನಿಮ್ಮೆಲ್ಲರ ಸಹಕಾರ ಮುಖ್ಯ. ಇಂದು ಈ ಸಭೆಯಲ್ಲಿ ಹಿರಿಯರ ಮಾರ್ಗದರ್ಶನದಂತೆ ಏನು ತೀರ್ಮಾನ ಆಗುತ್ತದೆಯೋ ಅದಕ್ಕೆ ಸಂಪೂರ್ಣ ಸಹಕಾರ ಇದ್ದು, ಒಬ್ಬ ಸೇವಕನಾಗಿ ಏನೇ ಸೂಚನೆಯನ್ನ ನೀಡಿದರೂ ಕೂಡ ಅದನ್ನ ನಿಭಾಯಿಸಲು ಬದ್ಧ ಎಂದು ಅವರು ಹೇಳಿದರು. ಅಂದು ನಡೆಯುವ ಜಯಂತಿಯನ್ನು ಪರಮಪೂಜ್ಯ ಶಂಭುನಾಥ ಮಹಾಸ್ವಾಮೀಜಿ ನೇತೃತ್ವದಲ್ಲಿ ಆಚರಿಸಲು ನಾವೆಲ್ಲರೂ ಸೇರಿ ಈ ಬಾರಿಯ ಜಯಂತಿ ಆಚರಿಸೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ M A Ragaraj, B D Chandregowda, Girish, Basavaraj, S D Manjunath, Bharathi Gowda, Prithvi, M D Dinesh, Abhigowda, Ganesh, Deepu, doctor Raghucharan, Manamanjegowda, Lohith, Narayan, Ganesh, Satish ಇನ್ನು ಮುಂತಾದವರು ಹಾಜರಿದ್ದರು.
ಇದೀಗ ಜಾಹೀರಾತು.
Shivanandi Tiles Paints and Sanitary ಹಾಸನದ ಅತಿ ದೊಡ್ಡ tiles, paints and sanitary ware shop ನಮ್ಮ ಶಿವನಂದಿ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತಹ ಎಲ್ಲ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯವಿದೆ. ಯಾವುದೇ ಕಟ್ಟಡದ ನಿರ್ಮಾಣಕ್ಕೆ ಅಗತ್ಯವಾದ ವಿನೂತನ ಶೈಲಿಯ ಬಗೆ ಬಗೆಯ ಡಿಸೈನ್ಸ್ ಉಳ್ಳ ಟೈಲ್ಸ್ಗಳು, ವಿಟ್ರಿಫೈಡ್ ಟೈಲ್ಸ್ಗಳು, ಸೆರಾಮಿಕ್ ಐಟಮ್ಸ್ಗಳು, ಎಲ್ಲ ಬಗೆಯ ಬ್ರಾಂಡೆಡ್ ಕಂಪನಿಯ ಪೇಂಟ್ಸ್ಗಳು, ಕಿಚನ್ ಮತ್ತು ಬಾತ್ರೂಮ್ಗಳ ಅಂದವನ್ನ ಹೆಚ್ಚಿಸುವಂತಹ ಸ್ಯಾನಿಟರಿ ಐಟಮ್ಸ್ಗಳು, ಮಾಡ್ಯುಲರ್ ಕಿಚನ್ ಆಕ್ಸೆಸರೀಸ್ಗಳು, stone works, bathroom fittings, wooden ಫಿನಿಶಿಂಗ್ಸ್ಗಳು, plumbing materials ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳ ಲಕ್ಸುರಿಯಸ್ ಕಲೆಕ್ಷನ್ಸ್ ಇದೀಗ ನಮ್ಮ ಹಾಸನದ ನಿಮ್ಮ ಶಿವನಂದಿ ಟೈಲ್ಸ್ ಪೇಂಟ್ಸ್ ಅಂಡ್ ಸ್ಯಾನಿಟರಿಯಲ್ಲಿ ಲಭ್ಯವಿದೆ. ಮಾರ್ಬಿಟೋ tiles, Cera, Asian Paints, Berger Paints, Oragress, Hindware Italian collections, Jaquar, Astral Pipes, Orient Electric ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಬ್ರಾಂಡೆಡ್ ಕಂಪನಿಯ superior tiles, paints and sanitary ಮೆಟೀರಿಯಲ್ಸ್ಗಳಿಗಾಗಿ ಇಂದೇ ಭೇಟಿ ನೀಡಿ. Shivanandi Tiles Paints and Sanitary, H M T ಕಲ್ಯಾಣ ಮಂಟಪದ ಹತ್ತಿರ, ಮೈಸೂರು ರಸ್ತೆ, K Hosakopplu, Hassan. Contact nine zero three double two five one four one five.
Sell your gold, ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
Sale your gold, ನಿಮ್ಮ ಚಿನ್ನವನ್ನು ಇಂದೇ ಸೇಲ್ ಮಾಡಿ. Sale your gold,
Sell your gold. Sale your gold, ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
Stop it! ಎಲ್ಲರೂ ಚಿನ್ನನ ಸೇಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಅಜ್ಜಿ, ತಂದೆ ತಾಯಿ ಕೊಟ್ಟಂತ ಉಡುಗೊರೆಯ ಒಡವೆಗಳು ಹರಾಜು ಹೋಗ್ತಿವೆ. ಯಾರೂ ಒಡವೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಕಾಲ್ ಮಾಡಿ ನಿಮ್ಮ ಒಡವೆಗಳನ್ನ ಬಿಡಿಸಿ ಉಳಿಸಿಕೊಡುತ್ತೇವೆ. ಇ ಎಂ I ಮೂಲಕ ನಿಮ್ಮ ಒಡವೆಗಳನ್ನ ವಾಪಸ್ ಪಡೆಯೋ ಸುವರ್ಣ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ದಕ್ಷಿಣ ಭಾರತದ ಹೆಸರಾಂತ ನಂಬರ್ ಒನ್ ಹಾಗೂ ನಂಬಿಕೆಗೆ ಅರ್ಹವಾದ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡ ಇಟ್ಟ ಚಿನ್ನವನ್ನು ಬಿಡಿಸಿಕೊಡುವುದಲ್ಲದೆ ಉಳಿಸಿಕೊಳ್ಳಲು ಸಹಕರಿಸುತ್ತದೆ. ಚಿನ್ನಕ್ಕೆ ಚಿನ್ನದಂತ ಬೆಲೆ ಬೇಕೇ? Call Benaka Gold Company six three double six triple one triple nine.
Benaka Gold Company, we value you and your valuables.
Alva's ಪದವಿ ಕಾಲೇಜು ಸ್ವಾಯತ್ತ ಮೂಡುಬಿದಿರೆ ಕಳೆದ ಇಪ್ಪತ್ತಾರು ವರ್ಷಗಳಲ್ಲಿ ಹದಿನೆಂಟು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಪದವಿ ನೀಡಿರುವ ಸಂಸ್ಥೆ. ಪ್ರಸ್ತುತ ಸ್ವಾಯತ್ತ ಸ್ಥಾನಮಾನದೊಂದಿಗೆ ಅತಿ ವೈವಿಧ್ಯಮಯವಾದ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳನ್ನ ಹೊಂದಿರುವ ಕಾಲೇಜು. ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪ್ರತಿ ವರ್ಷ ಅತಿ ಹೆಚ್ಚು ರ್ಯಾಂಕ್ ಪಡೆಯುವ ಏಕೈಕ ಕಾಲೇಜು. ಪ್ರತಿ ವರ್ಷ ಕ್ಯಾಂಪಸ್ ಸಂದರ್ಶನದ ಮೂಲಕ ದೇಶ ವಿದೇಶಗಳ ಪ್ರತಿಷ್ಠಿತ ಕಂಪನಿಗಳಲ್ಲಿ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷ ತರಬೇತಿ, ಅರ್ನ್ ವೈಲ್ ಲರ್ನ್ನ ಸದಾವಕಾಶ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶುಲ್ಕ ವಿನಾಯಿತಿ, ವಿವಿಧ ಬಗೆಯ ವಿದ್ಯಾರ್ಥಿ ವೇತನದ ವ್ಯವಸ್ಥೆ, ಸುಸಜ್ಜಿತ ಇಪ್ಪತ್ನಾಲ್ಕು ಗಂಟೆ ಸಿಸಿಟಿವಿ ಮತ್ತು ಮೆಡಿಕಲ್ ಸೌಲಭ್ಯಗಳೊಂದಿಗೆ ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ಸೌಲಭ್ಯ. ದಾಖಲಾತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸುವ ನಂಬರ್ಗೆ ಕರೆ ಮಾಡಿ. ಆಳ್ವಾಸ್ ಪದವಿ ಕಾಲೇಜು ಸ್ವಾಯತ್ತ ಮೂಡುಬಿದಿರೆ ಕಳೆದ ಇಪ್ಪತ್ತಾರು ವರ್ಷಗಳಲ್ಲಿ ಹದಿನೆಂಟು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಪದವಿ ನೀಡಿರುವ ಸಂಸ್ಥೆ. ಪ್ರಸ್ತುತ ಸ್ವಾಯತ್ತ ಸ್ಥಾನಮಾನದೊಂದಿಗೆ ಅತಿ ವೈವಿಧ್ಯಮಯವಾದ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳನ್ನ ಹೊಂದಿರುವ ಕಾಲೇಜು. ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪ್ರತಿ ವರ್ಷ ಅತಿ ಹೆಚ್ಚು ರ್ಯಾಂಕ್ ಪಡೆಯುವ ಏಕೈಕ ಕಾಲೇಜು. ಪ್ರತಿ ವರ್ಷ ಕ್ಯಾಂಪಸ್ ಸಂದರ್ಶನದ ಮೂಲಕ ದೇಶ ವಿದೇಶಗಳ ಪ್ರತಿಷ್ಠಿತ ಕಂಪನಿಗಳಲ್ಲಿ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷ ತರಬೇತಿ, ಅರ್ನ್ ವೈಲ್ ಲರ್ನ್ನ ಸದಾವಕಾಶ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶುಲ್ಕ ವಿನಾಯಿತಿ, ವಿವಿಧ ಬಗೆಯ ವಿದ್ಯಾರ್ಥಿ ವೇತನದ ವ್ಯವಸ್ಥೆ, ಸುಸಜ್ಜಿತ ಇಪ್ಪತ್ನಾಲ್ಕು ಗಂಟೆ ಸಿಸಿಟಿವಿ ಮತ್ತು ಮೆಡಿಕಲ್ ಸೌಲಭ್ಯಗಳೊಂದಿಗೆ ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ಸೌಲಭ್ಯ. ದಾಖಲಾತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸುವ ನಂಬರ್ಗೆ ಕರೆ ಮಾಡಿ.
ಕಹಾನಿ ಕಹಾನಿ ಆ ತೆರೆದೆ ನೀನು ಚಿನ್ನದ ಗರಿಯ, ಬರೆದೆ ನೀನು ನಿನ್ನದೇ ಕಥೆಯ ಹೊಂಬೆಳಕಿನಲ್ಲಿ.
Celebrating the brides of now. Kahani, Bridal Stories by Bhima.
Gomati Kalyana Mantapa ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಇನ್ನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಮನೆ ಕೆಲಸದಾಕೆಯ ಮೇಲಿನ ಅತ್ಯಾಚಾರ ಪ್ರಕರಣದಲ್ಲಿ ಜಾಮೀನು ಕೋರಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಸಲ್ಲಿಸಿರುವ ಅರ್ಜಿಯ ವಿಚಾರಣೆಯನ್ನು ಕರ್ನಾಟಕ ಹೈಕೋರ್ಟ್ ಇಂದು ನಡೆಸಿದ್ದು, ಜೂನ್ ಇಪ್ಪತ್ತಕ್ಕೆ ಮುಂದೂಡಿ ಆದೇಶಿಸಿದೆ. ಇದರಿಂದ ಕಳೆದ ಒಂದು ವರ್ಷದಿಂದ ಅತ್ಯಾಚಾರ ಆರೋಪದ ಪ್ರಕರಣದಲ್ಲಿ ಜೈಲು ಸೇರಿರುವ ಪ್ರಜ್ವಲ್ಗೆ ಮತ್ತೆ ಆಘಾತವಾಗಿದೆ.
ನ್ಯಾಯಮೂರ್ತಿ ಎಸ್ ಆರ್ ಕೃಷ್ಣಕುಮಾರ್ ಅವರ ಏಕಸದಸ್ಯ ಪೀಠವು ಅರ್ಜಿ ವಿಚಾರಣೆ ನಡೆಸಿದ್ದು, ಪ್ರಜ್ವಲ್ ಪರ ಹಿರಿಯ ವಕೀಲ ಪ್ರಭುಲಿಂಗ ನಾವಾದಗಿ ಅವರು ವಾದಿಸಿ ಐದು ವರ್ಷಗಳ ಹಿಂದೆ ನಡೆದ ಘಟನೆಯಲ್ಲಿ ಪ್ರಜ್ವಲ್ ಸಿಲುಕಿ ಜೈಲು ಸೇರಿದ್ದಾರೆ. ಇದರಲ್ಲಿ ಅವರ ತಂದೆ ಎಚ್ ಡಿ ರೇವಣ್ಣ ಅವರು ಮೊದಲನೇ ಆರೋಪಿಯಾಗಿದ್ದಾರೆ. ಪ್ರಜ್ವಲ್ನನ್ನ ಎರಡನೇ ಆರೋಪಿ ಮಾಡಲಾಗಿದೆ. ಲೈಂಗಿಕ ಕಿರುಕುಳ ಆರೋಪದ ಬಳಿಕ ಅತ್ಯಾಚಾರ ಆರೋಪ ಮಾಡಲಾಗಿದೆ. ಒಂದು ಪ್ರಕರಣದಲ್ಲಿ ಮಾತ್ರ ಪ್ರಜ್ವಲ್ ಅವರನ್ನ ವಶಕ್ಕೆ ಪಡೆಯಲಾಗಿದೆ. ನೂರ ಐವತ್ತೆಂಟು ಸಾಕ್ಷಿಗಳನ್ನ ಉಲ್ಲೇಖಿಸಲಾಗಿದೆ. ಇದು ಸದ್ಯಕ್ಕೆ ಮುಗಿಯುವ ಸಾಧ್ಯತೆ ಇಲ್ಲ, ಆಕ್ಷೇಪಣೆ ಸಲ್ಲಿಸಿದ್ದೇವೆ ಎಂದು ವಾದಿಸಿದ್ರು. ಪ್ರತಿವಾದಿಸಲು ವಿಶೇಷ ಸರ್ಕಾರಿ ಅಭಿಯೋಜಕ ಬಿಎನ್ ಜಗದೀಶ್ ಅವರು ಕಾಲಾವಕಾಶ ಕೋರಿದ್ರು. ಪ್ರಜ್ವಲ್ ವಿರುದ್ಧ ನಾಲ್ಕು ಅತ್ಯಾಚಾರ ಪ್ರಕರಣ ದಾಖಲಾಗಿದ್ದು, ಎರಡು ಪ್ರಕರಣದಲ್ಲಿ ವಿಚಾರಣೆ ಆರಂಭವಾಗಿದ್ದು ಪ್ರಾಥಮಿಕ ಹಂತದಲ್ಲಿದೆ. ಹೀಗಾಗಿ ವಾದಿಸಲು ಕಾಲಾವಕಾಶ ನೀಡಬೇಕು ಎಂದು ಪೀಠಕ್ಕೆ ಕೋರಿದರು. ವಾದ ಪ್ರತಿವಾದ ಆಲಿಸಿರುವ ಕೋರ್ಟ್ ವಿಚಾರಣೆಯನ್ನ ಶುಕ್ರವಾರಕ್ಕೆ ಮುಂದೂಡಿತು.
ಅಮಲು ಮುಕ್ತ ಭಾರತ ಆಂದೋಲನದ ಒಂದು ವರ್ಷದ ಕಾರ್ಯಕ್ರಮವನ್ನು ಆಗಸ್ಟ್ ಇಪ್ಪತ್ತೊಂದರಂದು ಪಟ್ಟಣದಲ್ಲಿ ನಡೆಸಲಾಗುವುದು ಎಂದು ಮಾಜಿ ಶಾಸಕ ಎಚ್ ಎಂ ವಿಶ್ವನಾಥ್ ಹೇಳಿದರು.
ಪಟ್ಟಣದ ಒಕ್ಕಲಿಗರ ಭವನದಲ್ಲಿ ನಡೆದ ಪೂರ್ವಭಾವಿ ಸಿದ್ಧತಾ ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಿಂದಿನ ವರ್ಷದ ಆಗಸ್ಟ್ ಇಪ್ಪತ್ತೊಂದರಂದು ಅಮಲು ಮುಕ್ತ ಭಾರತದ ಆಂದೋಲನಕ್ಕೆ ಚಾಲನೆಯನ್ನ ನೀಡಲಾಗಿತ್ತು. ಕಳೆದ ಒಂದು ವರ್ಷದಲ್ಲಿ ಜನಜಾಗೃತಿ ಮೂಡಿಸುವಲ್ಲಿ ಆಂದೋಲನ ಯಶಸ್ವಿಯಾಗಿದೆ. ಅಮಲು ದೇಶದ ಯುವ ಸಮೂಹವನ್ನ ಗಂಭೀರವಾಗಿ ಕಾಡ್ತಾ ಇದೆ. ಅನೇಕ ಕುಟುಂಬಗಳು ಈ ಪೀಡೆಯಿಂದ ತತ್ತರಿಸಿ ಹೋಗಿದೆ. ಅತ್ಯಂತ ಚಾಣಾಕ್ಷತನದಿಂದ ಹಾಗೂ ಆಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ನಡೆಯುತ್ತಿರುವ ಈ ದಂಧೆಯನ್ನ ನಿಯಂತ್ರಿಸುವುದು ವ್ಯವಸ್ಥೆಗೆ ದೊಡ್ಡ ಸವಾಲಾಗಿದೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕರ ಪಾತ್ರ ಬಹುಮುಖ್ಯವಾಗಿದೆ ಎಂದು ಹೇಳಿದರು.
ಆಂದೋಲನದ ಅಡಿನಲ್ಲಿ ನಾವು ಒಂದು ಸೇರ್ಕೊಂಡಿದ್ವಿ. ಸಕಲೇಶ್ಪುರದಲ್ಲಿ ಅಧಿಕಾರಿಗಳು, ಅನೇಕ ಶಿಕ್ಷಕರು, ಪ್ರಮುಖವಾದಂಥ ಪತ್ರಕರ್ತರು, ಹೀಗೆ ಅನೇಕ ಜನ ಚಳುವಳಿಗಾರರು ನಾವು ಸೇರಿಕೊಂಡು ಒಂದು ಆಂದೋಲನನ ಹುಟ್ಟಾಕಿದ್ವಿ. ಸಾಕಷ್ಟು ಅವೇರ್ನೆಸ್ಸನ್ನು ಸೃಷ್ಟಿ ಮಾಡುವಂಥದ್ದು, ಪೊಲೀಸ್ ಮತ್ತು ಅಧಿಕಾರಿಗಳನ್ನ ಬಳಸಿ ಎಲ್ಲೆಲ್ಲಿ ಈ ಥರದ್ದು ದಂಧೆ ನಡೀತಾ ಇದೆ, ವಿಶೇಷವಾಗಿ ಈ ಡ್ರಗ್ಸ್ ದಂಧೆ ನಡೀತಾ ಇದೆ, ಇದನ್ನು ನಿಲ್ಲಿಸುವಂಥ ಕೆಲಸಗಳು ಕೂಡ ಒಂದು ನಡೆದಿದೆ. ಆದರೆ ಒಂದು ವರ್ಷದ ಆಗಿದೆ. ಈಗ ಮತ್ತೆ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಅದೇ ಕಾರ್ಯಕ್ರಮದ ಮುಂದುವರೆದ ಕಾರ್ಯಕ್ರಮನ ಮಾಡಬೇಕು ಅಂತಕ್ಕಂಥ ತೀರ್ಮಾನನ ಸಕಲೇಶ್ಪುರ ತಾಲೂಕು ಈ ಡ್ರಗ್ಸ್ ಮುಕ್ತವಾದಂಥ ವ್ಯವಸ್ಥೆ ಮಾಡಬೇಕು ಅನ್ನೋಂಥ ದೃಷ್ಟಿನಲ್ಲಿ ನಾವು ಇವತ್ತು ನಾವೆಲ್ಲ ಸೇರ್ಕೊಂಡಿದ್ವಿ. ಆಗಸ್ಟ್ ಇಪ್ಪತ್ತೊಂದು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕು, ಅದೊಂದು ಕಾರ್ಯಾಗಾರ ಮಾಡಬೇಕು ಅನ್ನೋದು ಆಲೋಚನೆ ಮಾಡಿದ್ವಿ. ನಮ್ಮ ನಾವು ಸೇರಿರ್ತಕ್ಕಂಥ ಅನೇಕ ಜನ ಸ್ನೇಹಿತರುಗಳು ಒಳ್ಳೊಳ್ಳೆ ಸಲಹೆಗಳನ್ನು ಕೊಟ್ಟಿದ್ದಾರೆ. ಹಾಗೆ ನಾವು ಇಡೀ ಭಾರತ ಮಟ್ಟದಲ್ಲಿ ಇದು ದೊಡ್ಡ ಆಂದೋಲನ ನಡೀತಾ ಇದೆ.
ಈ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷ ಜೈಬಿ ಮಂಜುನಾಥ್, ಲಯನ್ ಸಂಸ್ಥೆಯ ಪ್ರಸನ್ನಕುಮಾರ್, ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ರಮೇಶ್, ಪ್ರಧಾನ ಕಾರ್ಯದರ್ಶಿ ಅಭಿ, ಪುರಸಭೆಯ ನಾಮನಿರ್ದೇಶಿತ ಸದಸ್ಯೆ ಬಿಲ್ಕಿಸ್ ರಾಣಿ, ಹಾಸನ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ವಿಭಾಗದ ಉಪಾಧ್ಯಕ್ಷೆ ಸಾಯಿರ್ ಬಾನು, ನಾಗರಿಕ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷ ರವಿಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಗಾಜಾದಲ್ಲಿ ಇಸ್ರೇಲಿನ ಮಾನವ ಹತ್ಯಾಕಾಂಡವನ್ನು ಖಂಡಿಸಿ ಪ್ಯಾಲೆಸ್ತೀನಿಗೆ ಬೆಂಬಲವನ್ನು ವ್ಯಕ್ತಪಡಿಸಿ ಎಡಪಕ್ಷಗಳಿಂದ ರಾಷ್ಟ್ರೀಯ ಸೌಹಾರ್ದತಾ ದಿನ ಆಚರಣೆಯಲ್ಲಿ ಸಿಪಿಐ ಮತ್ತು ಸಿಪಿಐಎಂ ನೇತೃತ್ವದಲ್ಲಿ ನಗರದ ಮಹಾವೀರ ವೃತ್ತದಲ್ಲಿ ಘೋಷಣೆ ಕೂಗಿದರು.
ಇದೇ ವೇಳೆ ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಎಚ್ಆರ್ ನವೀನ್ ಕುಮಾರ್ ಮಾತನಾಡಿ, ಎರಡು ವರ್ಷಗಳಿಂದ ಸತತವಾಗಿ ಇಸ್ರೇಲ್ ನಡೆಸುತ್ತಿರುವ ಅನಾಗರಿಕ ಬಾಂಬುಗಳ ದಾಳಿ, ಮಿಲಿಟರಿ ಆಕ್ರಮಣದಿಂದ ಐವತ್ತೈದು ಸಾವಿರಕ್ಕೂ ಹೆಚ್ಚಿನ ಪ್ಯಾಲೆಸ್ತೀನಿಯರು ಕೊಲ್ಲಲ್ಪಟ್ಟಿದ್ದಾರೆ. ಲಕ್ಷಾಂತರ ಜನರು ಗಾಯಾಳುಗಳಾಗಿದ್ದಾರೆ. ಅಗತ್ಯ ಆಸ್ಪತ್ರೆಗಳು, ಶಾಲೆಗಳು ಮತ್ತು ನಿರಾಶ್ರಿತ ವಸತಿ ಕೇಂದ್ರಗಳನ್ನ ಗುರಿಯಿಟ್ಟು ದಾಳಿ ಮಾಡಲಾಗ್ತಿದೆ. ಇದರಿಂದ ಪ್ಯಾಲೆಸ್ತೀನಿಯರು ಹಿಂದೆಂದೂ ಕಂಡರಿಯದ ಮಾನವ ದುರಂತವನ್ನ ಅನುಭವಿಸುವಂತಾಗಿದೆ. ಇದು ಜನಾಂಗ ಹತ್ಯೆಯಲ್ಲದೆ ಬೇರೇನೂ ಅಲ್ಲ.
ಕೇಂದ್ರದ ಬಿಜೆಪಿ ಸರ್ಕಾರವು ಪ್ಯಾಲೆಸ್ತೀನ್ ಕುರಿತು ಭಾರತದ ದೀರ್ಘಕಾಲೀನ ಅಧಿಕೃತ ನಿಲುವಿಗೆ ಎಳ್ಳು ನೀರು ಬಿಟ್ಟಿದೆ. ಭಾರತ ಸರ್ಕಾರವು ತನ್ನ ಚಾರಿತ್ರಿಕವಾದ ಪ್ಯಾಲೆಸ್ತೀನಿಯನರ ಜೊತೆಗೆ ನಿರ್ಣಾಯಕವಾಗಿ ನಿಲ್ಲುವ ಧೋರಣೆಯನ್ನ ಕೈಬಿಟ್ಟು ಇಸ್ರೇಲನ್ನ ಓಲೈಸುವ ಕೆಲಸವನ್ನ ಮಾಡುತ್ತಿದೆ. ಭಾರತ ದೇಶದ ಜನರ ಸಾಮ್ರಾಜ್ಯ ಶಾಹಿ ವಿರೋಧಿ ಆಶೋತ್ತರಗಳಿಗೆ ಅನುಗುಣವಾಗಿ ಪ್ಯಾಲೆಸ್ತೀನಿಯರ ಆಶಯಗಳನ್ನ ಬೆಂಬಲಿಸುತ್ತಾ ಬಂದಿರುವ ನೆಲೆಯಲ್ಲೇ ಭಾರತ ಸರ್ಕಾರವು ನೀತಿಬದ್ಧ ನಿಲುವನ್ನ ತೆಗೆದುಕೊಳ್ಳಬೇಕು ಮತ್ತು ಇಸ್ರೇಲಿನೊಂದಿಗೆ ಮಿಲಿಟರಿ ಮತ್ತು ಭದ್ರತಾ ಸಹಕಾರವನ್ನ ತಕ್ಷಣವೇ ನಿಲ್ಲಿಸಬೇಕು ಎಂದು ಹೇಳಿದರು.
ಪ್ಯಾಲೆಸ್ತೈನ್ ಸೌಹಾರ್ದ ಪರವಾಗಿರ್ತಕ್ಕಂಥ ದಿನವನ್ನ ಆಚರಣೆ ಮಾಡಬೇಕು ಅಂತ ಕರೆ ಕೊಟ್ಟಿದ್ದಾವೆ. ಹಾಸನದಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಸಿಪಿಐ ಮತ್ತು ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಸಿಪಿಐಎಂ ಹಾಗೂ ದಲಿತ ಜನಪರ ಸಂಘಟನೆಗಳು ಒಟ್ಟಿಗೆ ಸೇರಿ ಇವತ್ತು ಏನು ಇಸ್ರೇಲ್ ಪ್ಯಾಲೆಸ್ತೈನ್ ಮೇಲೆ ಒಂದು ಅತ್ಯಂತ ಹೀಯವಾಗಿರ್ತಕ್ಕಂಥ, ಮಾನವ ವಿರೋಧಿಯಾಗಿರ್ತಕ್ಕಂಥ ಜನಾಂಗೀಯ ಹತ್ಯೆಗೆ ಕೈ ಹಾಕಿದೆ. ಅತ್ಯಂತ ಬರ್ಬರವಾಗಿರ್ತಕ್ಕಂಥ ರೀತಿಯಲ್ಲಿ ಕಳೆದ ಎರಡು ವರ್ಷಗಳಿಂದ ಮಹಿಳೆಯರು ಮತ್ತು ಮಕ್ಕಳನ್ನ ಗುರಿಯಾಗಿಟ್ಟುಕೊಂಡು, ಒಂದು ಸಮುದಾಯವನ್ನ ಗುರಿಯಾಗಿಟ್ಟುಕೊಂಡು ಅಲ್ಲಿ ನರಮೇಧವನ್ನ ನಡೆಸ್ತಾ ಇದೆ. ಅದನ್ನ ಖಂಡಿಸಿ ಇವತ್ತು ಭಾರತ ಏನು ನಮ್ಮ ದೇಶಕ್ಕೆ ಒಂದು ಪರಂಪರೆ ಇದೆ, ಅದು ಸಾಮ್ರಾಜ್ಯಶಾಹಿ ವಿರೋಧಿಯಾಗಿರ್ತಕ್ಕಂಥ ಪರಂಪರೆ ಮತ್ತು ಪ್ಯಾಲೆಸ್ತೈನ ಪರವಾಗಿರ್ತಕ್ಕಂಥ ಪರಂಪರೆ. ಆ ಪರಂಪರೆಗೆ ವಿರುದ್ಧವಾಗಿ ನರೇಂದ್ರ ಮೋದಿ ಸರ್ಕಾರ ಇವತ್ತು ಇಸ್ರೇಲ್ಗೆ ಬೆಂಬಲವನ್ನು ಕೊಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದೆ. ಇದನ್ನ ಖಂಡಿಸಿ ತಮ್ಮ ರಾಷ್ಟ್ರದ ಹಕ್ಕಿಗಾಗಿ ಹೋರಾಟವನ್ನು ನಡೆಸ್ತಾ ಇರ್ತಕ್ಕಂಥ ಪ್ಯಾಲೆಸ್ತೈನ್ರ ಪರವಾಗಿ ನಾವಿದ್ದೇವೆ ಅನ್ನೋದನ್ನ ಇವತ್ತು ಇಡೀ ದೇಶಾದ್ಯಂತ ಒಕ್ಕೊರಲಿನ ಕೂಗನ್ನ ಹೇಳೋದಿಕ್ಕೋಸ್ಕರ ಈ ಪ್ರತಿಭಟನೆಯನ್ನ ಇವತ್ತು ಸೌಹಾರ್ದ ದಿನವನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಎಂಸಿ ಡೋಂಗ್ರೆ, ಹಿರಿಯ ದಲಿತ ಮುಖಂಡರಾದ H K Sandesh, Dharmesh, M G Prithvi, Ansar, Sameer, Irshad Ahmed Desai, Dharmaraj, Arvind, Ramesh ಮುಂತಾದವರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಹಾಸನ ಜಿಲ್ಲೆಯಲ್ಲಿ ಯುವಕರು ಮತ್ತು ಮಕ್ಕಳಲ್ಲಿ ಹೃದಯಾಘಾತ ಪ್ರಕರಣಗಳ ಆತಂಕಕಾರಿ ಏರಿಕೆಗೆ ಸಂಸದ ಶ್ರೇಯಸ್ ಎಂ ಪಟೇಲ್ ತೀವ್ರ ಕಳವಳ. ಆರೋಗ್ಯ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ತಕ್ಷಣ ಸಮನ್ವಯದ ಕ್ರಮಗಳನ್ನು ಕೈಗೊಳ್ಳಲು ಕರೆ. ಹಾಸನದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಶಾಸಕ ಎಚ್ಪಿ ಸ್ವರೂಪ್ ದಿಢೀರ್ ಭೇಟಿ, ಪರಿಶೀಲನೆ. ಮರಿ ಮೃತದೇಹದೊಂದಿಗೆ ದಿನ ಕಳೆಯುತ್ತಿರುವ ಕಾಡಾನೆ ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿಯ ಶಿರಗುರ ಗ್ರಾಮದ ಜಾಕ್ನಳ್ಳಿ ಎಸ್ಟೇಟ್ ಬಳಿ ಘಟನೆ.
ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.